ಆಗಮಿಸಬೇಕು. ಶ್ರೀಮತಿ ಶಕುಂತಲಾ ದೊಡ್ಡಲಕ್ಕಪ್ಪನವರು ಈಗ ತಾನೇ ಆಗಮಿಸುತ್ತಿದ್ದಾರೆ. ಅವರಿಗೂ ಸಹ ವೇದಿಕೆಗೆ ಆತ್ಮೀಯವಾದ ಆಹ್ವಾನ, ಹಾಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ, ಸುಸ್ವಾಗತ. ಸನ್ಮಾನ್ಯ ಶ್ರೀ ನಾಗರಾಜ್ ರವರು, ಸರ್ಕಲ್ ಇನ್ಸ್ಪೆಕ್ಟರ್ ಕುಣಿಗಲ್. ಮಧ್ಯಾಹ್ನದ ವೇಳೆಗೆ ನಾವು ನಿರೀಕ್ಷೆಯಲ್ಲಿದ್ದೇವೆ. ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ರಂಗಭೂಮಿ ಹಿರಿತೆರೆ ಕಂಡಂತಹ, ಕರ್ನಾಟಕ ಕಂಡಂತಹ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಂತಹ ಖ್ಯಾತ ಕಲಾವಿದೆ ಹಾಗೂ ಇಂದಿನ ಸಚಿವರಾದಂತಹ ಶ್ರೀಮತಿ ಉಮಾಶ್ರೀ ಹಾಗೂ ವಿಜಯನಗರದ ಗೋವಿಂದರಾಜನಗರ MLA ಆದಂತಹ ಪ್ರಿಯಾಕೃಷ್ಣರವರು ನಮ್ಮೊಂದಿಗೆ ಜೊತೆಗೂಡಲಿದ್ದಾರೆ. ವಿದ್ವಾನ್ ಹಾಗೂ ಖಜಾಂಚಿಗಳು, ಅಖಿಲ ಕರ್ನಾಟಕ ರಂಗಕಲಾವಿದರ ರಕ್ಷಣಾ ವೇದಿಕೆಯ ಕೋಶಾಧಿಕಾರಿಗಳು. ಚಿಕ್ಕ ವಯಸ್ಸಿನಲ್ಲೇ ದಾನಶೂರಕರ್ಣ ಎಂಬ ನಾಟಕವನ್ನು ನಿರ್ದೇಶಿಸುವ ಮೂಲಕ ಶ್ರೀ ಕರಗಪ್ಪನವರ ಪರವಾಗಿ ಶ್ರೀ ವತ್ಸಲ BSNL ಸ್ವಾಗತ. ಶ್ರೀಮತಿ ವತ್ಸಲ BSNL Hosakerehalli. Shri R Krishnappa, Shri Yellammadevi ನಾಟಕ ಮಂಡಳಿ ರಾಮೋಹಳ್ಳಿ ಅವರಿಗೂ ಸಹ ಗೌರವಾರ್ಪಣೆ.
ಡಿ ನಮ್ಮ ನಾದಪ್ರಿಯ ಎಸ್ ಗಂಗಪ್ಪನವರು ಪ್ರವೃತ್ತಿ ಸಂಗೀತ ನಿರ್ದೇಶನ, ಸಾಹಿತ್ಯ ರಚನೆ. ಎಲ್ಲಿದ್ದಾರೆ? ಶ್ರೀ ನಾರಾಯಣಗೌಡ ಕಣ್ಣೂರು, ಜೆಡಿಎಸ್ ಮುಖಂಡರು ಹಾಗೂ ಮಾಜಿ ಆಪ್ಕಾಂ ನಿರ್ದೇಶಕರು. ಶ್ರೀ ಎಂ ಬಚ್ಚೇಗೌಡರು ಧನ್ಯವಾದ ಆಹ್ವಾನ ಹಾಗೆ ಗೌರವಾರ್ಪಣೆ. ಮಕ್ಕಳು ಬರಬೇಕು, ಮರಿ ಕಾಂತನದಿರು ಜೂನಿಯರ್ ಪ್ರಾಪರ್ಟೀಸ್. ಇವತ್ತು ಏನ್ ಧ್ವನಿ ಸುರುಳಿ ಬಿಡುಗಡೆ ಮಾಡಬೇಕು. ಶ್ರೀ ಮಾಡಿಸಿ ಜೊತೆಲೆ ಕೂರಿಸ್ಬಿಡಿ ಅಪ್ಪ ಮಗನಿಬ್ಬರನ್ನು. ಶ್ರೀ ವಾಸುದೇವ್ ಹುಳಿಮಾವು, ವೇದಿಕೆಗೆ ಬಂದು ಈ ಎಲ್ಲ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ ಶ್ರೀ BN Jagadish ಕಲಾವಿದರು ಹಾಗೂ ನಾದಪ್ರಿಯ ಕಲಾಸಂಘದ ಎಲ್ಲ ಕಲಾವಿದರು ಬಂದು ಗಂಗಪ್ಪನವರನ್ನ ಸನ್ಮಾನಿಸಬೇಕು. ನಾದಪ್ರಿಯ ಕಲಾಸಂಘದ ಎಲ್ಲ ಕಲಾವಿದರು ಹಾಗೂ ಜೈ ಭುವನೇಶ್ವರಿ ಕಲಾಸಂಘದ ಕೃಷ್ಣಮೂರ್ತಿಗಳೊಂದಿಗೆ ಎಲ್ಲ ಕಲಾವಿದರು ಬಂದು ಗಂಗಪ್ಪನವರ ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕಾಗಿ ಪ್ರಾರ್ಥನೆ. ಆರ್ ಕೋದಂಡರಾಮು ಅಗ್ರಹಾರ ಕಲಾವಿದರು ವೇದಿಕೆಗೆ ಆಗಮಿಸಬೇಕು. ಆರ್ ಕೋದಂಡರಾಮು ಕಲಾವಿದರು ಅಗ್ರಹಾರ.
ಹಾಗೆ ಇನ್ವಿಟೇಷನ್ ಅಲ್ಲಿ ಹೆಸರಿಟ್ಟು ದಯವಿಟ್ಟು ಎಲ್ಲರೂ ಸಾಲಾಗಿ ನಿಂತು ಆ ಛಾಯಾಚಿತ್ರಕ್ಕೆ ಮತ್ತೆ ನಮ್ಮ ಏನು ವಿಡಿಯೋ ಮಾಡ್ತಾ ಇದ್ದಾರೆ ಅವರಿಗೆ ಒಂದು ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ನಮ್ಮ ಮಾಸ್ಟರ್ ದಂಪತಿಗಳ ಮುಖ ಚೆನ್ನಾಗಿ ಎಲ್ಲರಿಗೂ ಕಾಣುತ್ತೆ. 3 ಗಂಟೆಗೆ ಉದಯ ಟಿವಿ ಪ್ರಸಾರ ಬೇರೆ ಆಗುತ್ತೆ. ದಯವಿಟ್ಟು ವೇದಿಕೆ ಮೇಲಿರೋರು ಅವಕಾಶ ಮಾಡಿಕೊಡ್ಬೇಕು. ಸಿದ್ದರಾಮೇಗೌಡ, ಕುಣಿಗಲ್ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎಸ್ ಗಂಗಪ್ಪನವರಿಗೆ 5,000 ರೂಪಾಯಿಗಳ ಕಾಣಿಕೆಯನ್ನು ಕೊಡ್ತಿದ್ದಾರೆ. ಕೋದಂಡರಾಮು ಕಲಾವಿದರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಅಗ್ರಹಾರ ಆರ್ ಕೋದಂಡರಾಮು, ದಯವಿಟ್ಟು ಎಲ್ಲರೂ ಸಾಲಾಗಿ ನಿಂತು ಫೋಟೋಗೆ ಪೋಸ್ ಕೊಡಿ, ಇಲ್ಲಾಂದ್ರೆ ಯಾರ ಮುಖನೂ ಕಾಣಲ್ಲ. ವೇದಿಕೆಯಲ್ಲಿ ದುಂಬಿ ಮಾಡ್ಕೋಬೇಡಿ ವೇದಿಕೆನ. ದಯವಿಟ್ಟು ಎಲ್ಲರೂ ಸಾಲಾಗಿ ಒಬ್ಬರಿಂದ ಒಬ್ಬರು ನಿಂತು ಸಾಲಾಗಿ ನಿಂತು ಅನ್ನ ಕಲಾಚೇತನ ಒಂದ್ಸಲ ತೋರಿಸ್ಬಿಡಿ, ಕನ್ನಡ ಬರುತ್ತೆ ಎಲ್ಲರಿಗೂ. ರಂಗಭೂಮಿಯ ಕಲಾಚೇತನ ನಾದಪ್ರಿಯ ಎಸ್ ಗಂಗಪ್ಪ, ರಂಗಭೂಮಿಯ ಕಲಾಚೇತನ ನಾದಪ್ರಿಯ ಎಸ್ ಗಂಗಪ್ಪ, ರಂಗಭೂಮಿಯ ಕಲಾಚೇತನ ನಾದಪ್ರಿಯ ಎಸ್ ಗಂಗಪ್ಪ. ಇವತ್ತಿನ ದಿನ ನಮ್ಮ ಗಂಗಪ್ಪನವರಿಗೆ ಬೆಳ್ಳಿ ಕಿರೀಟ ತೊಡಿಸಿ ಈ ವೇದಿಕೆಯಲ್ಲಿ ಸಹಶರಣಿ ಅವರು ಮಾತಾಡ್ತಾರೆ.
ವೇದಿಕೆ ಕೊಟ್ಟು ಇಂಥ ಒಂದು ಅದ್ದೂರಿ ಕಾರ್ಯಕ್ರಮನ ಮಾಡ್ತಾ ಇದಾರೆ. ಅದನ್ನೆಲ್ಲ ನೋಡೋ ಸೌಭಾಗ್ಯ ನಮ್ಗೆ ಇವತ್ತಿದೆ. ಎಲ್ಲ ಯಾಕೆ ಸಪ್ಪು ಕೂತಿದ್ದೀರಾ? ಸ್ವಲ್ಪ ಸಿಹಿ ಹಾಕೊಳ್ಳಿ. ಚಪ್ಪಾಳೆ ತಟ್ಟೋದು ನಮ್ಗೆಲ್ಲ ಹಪ್ಪಳ ಸೌದಂಗೆ. ಚಪ್ಪಾಳೆ ತಟ್ಟೋದು ಆರೋಗ್ಯಕ್ಕೂ ಒಳ್ಳೇದು. BP ಕಮ್ಮಿ ಆಗುತ್ತೆ, ಶುಗರ್ ಕಮ್ಮಿ ಆಗುತ್ತೆ, ಆರೋಗ್ಯವಾಗಿರ್ಬೋದು. ತಟ್ಟಿ ಚಪ್ಪಾಳೆ.
ಪೌರಾಣಿಕ ರಂಗಕಲಾ ಚೇತನ ಬಿರುದನ್ನ ನೀಡಿ ಬೆಳ್ಳಿ ಕಿರೀಟವನ್ನು ತೊಡಿಸಿ ಈ ದಿನ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ನಾದಪ್ರಿಯ ಎಸ್ ಗಂಗಪ್ಪನವರನ್ನ ನಾವು ಈ ವೇದಿಕೆಯಲ್ಲಿ ತುಂಬ ಹೃದಯದಿಂದ ಗೌರವಿಸಿದ್ದೇವೆ. ಅವರ ಕಲಾ ಸೇವೆ ಅವಕಾಶ ಮಾಡಿಕೊಡ್ಬೇಕು, ಸ್ಟೇಜ್ನ ತೆರವು ಮಾಡಿಕೊಡ್ಬೇಕು.
ನಾದಪ್ರಿಯ ಕಲಾ ಸಂಘದ ವತಿಯಿಂದ ಆಯೋಜಿಸತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಎಲ್ಲ ಕಲಾ ಪೋಷಕರೇ, ಕಲಾಭಿಮಾನಿಗಳೇ, ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಬಹಳ ಪ್ರೀತಿಯಿಂದ ಗೌರವಿಸಿದಂತ ಎಲ್ಲ ನಿರ್ದೇಶಕರಾಗಿರ್ತಕ್ಕಂಥ ಹಿರಿಯರು, ಇದೀಗ ತಾನೇ ಗೌರವವನ್ನ ಅಲಂಕರಿಸಿದಂತ ಗಂಗಪ್ಪನವರಿಗೆ ಪ್ರೀತಿಯಿಂದ ತಾವೆಲ್ಲರೂ ಸಹ ಗೌರವವನ್ನ ಸೂಚಿಸಿದಿರಿ. ಅವರು ಕಲೆಗೆ ಬೆಲೆಯನ್ನ ಕೊಟ್ಟು ಸಾಕಷ್ಟು ಜನ ಕಲಾವಿದರನ್ನ ಬೆನ್ತಟ್ಟಿ ಬೆಳೆಸುವಂತ ಪ್ರೋತ್ಸಾಹದ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ನನ್ನ ಸ್ನೇಹಿತರು, ಪರಿಚಯಸ್ಥರು ಸಾಕಷ್ಟು ಜನ ಇಲ್ಲಿ ಕೂತಿದ್ದಾರೆ. ಉದಾಹರಣೆ ನಮ್ಮ ಕಪ್ಪನಯ್ಯನವರು ಇರ್ಬೋದು, ಹಾಗೇನೆ ನಮ್ಮ ರಾಮಚಂದ್ರನವರು, ಹೀಗೆ ಸಾಕಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಚಿರಪರಿಚಿತರಿರ್ತವ್ರೆ. ಹೆಚ್ಚು ಮಾತನಾಡತಕ್ಕಂಥದ್ದು ಸೂಕ್ತ ಅಲ್ಲ. ಯಾಕೆಂತಂದ್ರೆ ನಾವೆಲ್ಲರೂ ಇವತ್ತು ಆಧುನಿಕವಾಗಿ ಬೆಳೀತಾ ಬೆಳೀತಾ.